ಬಾಗೇಪಲ್ಲಿ ಪಟ್ಟಣದ ಟಿಬಿ ಕ್ರಾಸ್ ಬಳಿ ಇರುವ ಎಸ್ಎಪಿಎಲ್ ಗಾರ್ಮೆಂಟ್ಸ್ ಕಾರ್ಖಾನೆ ಆವರಣದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ನಿರ್ಮೂಲನೆ ಅಂತಾರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ನಡೆದ ಕಾನೂನು ಅರಿವು ನೆರವು ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿದ ಸಿವಿಲ್ ಮತ್ತು ನ್ಯಾಯಾಧೀಶರಾದ ಮಂಜುನಾಥಾಚಾರಿ ಅವರು, ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಮಾನವ ಹಕ್ಕುಗಳ ಉಲ್ಲಂಘನೆ ಸೇರಿದಂತೆ ಸಮಾಜದಲ್ಲಿ ನಡೆಯುತ್ತಿರುವ ನಾನಾ ರೀತಿಯ ಅಪರಾಧಗಳನ್ನು ತಡೆಯುವ ಉದ್ದೇಶದಿಂದ ಅನೇಕ ಕಾಯ್ದೆಗಳನ್ನು ಸರ್ಕಾರ ಜಾರಿಗೆ ತರುತ್ತಿದೆ. ಆದರೆ ಈ ಕಾಯ್ದೆಗಳು ಮಾತ್ರ ಅನುಷ್ಠಾನಕ್ಕೆ ಬರುತ್ತಿಲ್ಲ. ಕಾರಣ ಶಿಕ್ಷಣ. ಉತ್ತಮ ಶಿಕ್ಷಣ ಪಡೆದರೆ ಮಾತ್ರ ಉತ್ತಮ ದೇಶ ನಿರ್ಮಾಣವಾಗಲಿದೆ ಎಂದರು. ಕಾನೂನುಗಳಿಂದ ಅಪರಾಧಗಳನ್ನು ತಡೆಯುವಂತಹ ಅನೇಕ ಕಾಯ್ದೆಗಳ ಬಗ್ಗೆ ಅರಿವು ಪಡೆಯಬಹುದಾಗಿದೆ. ಮುಖ್ಯವಾಗಿ ಕಾನೂನುಗಳ ಜ್ಞಾನ ಇದ್ದರೆ ಸಮಾಜದಲ್ಲಿ ನಡೆಯುವಂತಹ ಬಹುತೇಕ ಅಪರಾಧಗಳು ಕಡಿಮೆಯಾಗುತ್ತವೆ. ನಮ್ಮ ರಾಷ್ಟ್ರ ಜಾತ್ಯತೀತ ರಾಷ್ಟ್ರವಾಗಿದೆ. ಈ ದೇಶದಲ್ಲಿ ಎಲ್ಲ ಜಾತಿ ಧರ್ಮಗಳನ್ನು ಒಳಗೊಂಡಿರುವ ಈ ರಾಷ್ಟ್ರ ಭಾವೈಕ್ಯತೆಗೆ ಪ್ರತೀಕವಾಗಿದೆ. ಇತರರ ಹಕ್ಕುಗಳನ್ನು ಉಲ್ಲಂಘನೆ ಮಾಡದೆ ನಮ್ಮ ಹಕ್ಕುಗಳನ್ನು ನಾವು ಕಾಪಾಡಿಕೊಂಡು ಹೋದಾಗ ಮಾತ್ರ ಸುಸ್ಥಿರ ಸಮಾಜವನ್ನು ನಿರ್ಮಾಣ ಮಾಡಲು ಸಾಧ್ಯವಾಗುತ್ತೆ ಎಂದರು.
ಒಂದು ಹೆಣ್ಮಕ್ಳುಗಳು ಒಂದು 10ಕ್ಕಿಂತ ಹೆಚ್ಚು ಮಂದಿ ಇದ್ದಾಗ ಅಲ್ಲಿ ಒಂದು ಆಂತರಿಕ ಶಿಸ್ತು ಸಮಿತಿ ಅಂತ ಇರಬೇಕಾಗ್ತದೆ. ಯಾಕಂದರೆ ನೀವು ಸಮಾಜದ ಬೆನ್ನೆಲುಬು. ನೀವು ಕೇವಲ ನಿಮ್ಮ ಕುಟುಂಬಕ್ಕೋಸ್ಕರ ನಾವು ದುಡಿಮೆ ಮಾಡ್ತಿದ್ದೀವಿ ಅಂತ ಅಂದ್ಕೊಳಕ್ ಹೋಗ್ಬೇಡಿ. ನಿಮ್ಮ ಒಂದು ಶ್ರಮ ನಮ್ಮ ದೇಶವನ್ನು ಕಟ್ತಿದೆ. ನೀವೇನು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತೀರಾ, ಇದು ನಿಮಗೆ ಸಂಬಳ ಬಂದರೂ ಕೂಡ ಅದರ ಹಿಂದೆ ನಮ್ಮ ದೇಶಕ್ಕೂ ಕೂಡ ಉಪಕಾರ ಇದೆ. ಅದನ್ನು ನಾವು ಮರೆಯುವಾಗಿಲ್ಲ. ಹಾಗಾಗಿ ನೀವು ಸಮಾಜ ಕಟ್ಟುವಾಗ ನಿಮ್ಮ ಆರೋಗ್ಯ, ನಿಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎಲ್ಲ ಚೆನ್ನಾಗಿರಬೇಕು. ಅದು ಚೆನ್ನಾಗಿರಬೇಕು ಅಂದರೆ ನೀವು ಕೆಲಸ ಮಾಡುವಂತಹ ಜಾಗದಲ್ಲಿ ನಿಮ್ಮ ಮಾಲೀಕರಿಂದ ಅಥವಾ ನಿಮ್ಮ ಸಹೋದ್ಯೋಗಿಗಳಿಂದ ನಿಮಗೆ ಒಂದು ನೆಮ್ಮದಿ ಸಿಗಬೇಕು. ಯಾವುದೇ ರೀತಿಯ ಒಂದು ಲೈಂಗಿಕ ದೌರ್ಜನ್ಯಗಳು ಈ ರೀತಿ ನಿಮಗೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ 2013ರಲ್ಲಿ ಈ ಥರ ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಆಗಬಾರ್ದು, ಅದನ್ನ ನಿಷೇಧ ಮಾಡಬೇಕು ಅಂತ ಒಂದು ಕಾಯ್ದೆ ತಂದಿದ್ದಾರೆ. ಹಾಗಾಗಿ ನಾವು ಉತ್ತಮವಾದ ಒಂದು ಬೆಸ್ಟ್ ಪ್ಲೇಸ್ ಅಂತ ಆಯ್ಕೆ ಮಾಡ್ಕೊಂಡ್ವಿ. ಯಾಕಂದರೆ ಇಲ್ಲಿ ತುಂಬ ಹೆಣ್ಮಕ್ಳುಗಳೇ ನೀವು ಕೆಲಸ ಮಾಡ್ತೀರಾ. ಹಾಗಾಗಿ ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನೀವು ಕೂಡ ಕೆಲಸದಲ್ಲಿ ಚೆನ್ನಾಗಿ ಕೆಲಸ ಮಾಡ್ಬೋದು, ಸಂಸ್ಥೆಯನ್ನು ಬೆಳೆಸ್ಬೋದು, ಮತ್ತು ನಿಮ್ಮ ಒಂದು ಮಕ್ಕಳ ಪಾಲನೆ ಪೋಷಣೆ ಕೂಡ ಚೆನ್ನಾಗಾಗ್ತದೆ. ಇಲ್ಲಿಯ ಒಂದು ವಾತಾವರಣ, ಕೆಲಸದ ವಾತಾವರಣ ಹದಗೆಟ್ಟಾಗ ಖಂಡಿತ ನೀವು ಇಲ್ಲಿ ಕೆಲಸ ಮಾಡೋದಕ್ಕೂ ಆಗಲ್ಲ ಅಥವಾ ಮನೆಯಲ್ಲಿ ನೆಮ್ಮದಿಯಾಗೂ ಕೂಡ ಇರೋದಕ್ಕಾಗಲ್ಲ.
ಸುಬ್ಬು, Royals Kannada, ಭಾಗ್ಯನಗರ.